ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಇವತ್ತು ನೋಡ್ರಿ ಅನ್ನದ ಸಂಡಿಗೆ ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ತೋರ್ಸಕತ್ತೀನಿ. ಇದು ತುಂಬ ಟೇಸ್ಟ್ ಇರ್ತೈತ್ರಿ ಮತ್ತು ಈಸಿಯಾಗಿ ಯಾರು ಬೇಕಾದ್ರೂ ಈ ಅನ್ನ ಸಂಡ್ಗಿನ ಮಾಡ್ಕೋಬೋದು. ಇದು ಯಾವುದೇ ರೀತಿಯ ಅಳತೆ ಪ್ರಮಾಣ ಮತ್ತು ಮೆತ್ತಗಾತು ಗಟ್ಟಿ ಆತು ಅನ್ನೋ ಯಾವುದೇ ನಿಮಗೆ ಟೆನ್ಷನ್ ಇಲ್ದಂಗೆ ಸುಲಭವಾಗಿ ಈ ಅನ್ನ ಸಂಡ್ಗಿನ ಮಾಡ್ಕೋಬೋದು. ಮತ್ತು ಟೇಸ್ಟೂ ಮಸ್ತ್ ಇರ್ತೈತ್ರಿ. ವರ್ಷಾನುಗಟ್ಲೆ ನೀವು ಇಟ್ಕೊಂಡು ಊಟ ಮಾಡ್ಬೋದು ಈ ಅನ್ನ ಸಂಡ್ಗಿನ. ಇದನ್ನು ನಮ್ಮ ಅತ್ತೆಯವರು ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅವ್ರ ಊರಿಗೆ ಬಂದಾಗ ಅವ್ರ ಹತ್ರ ಮಾಡಿಸ್ಕೊಂಡಿದ್ದೆ. ಈಗ ಯಾವ ರೀತಿಯಾಗಿ ಮಾಡ್ಕೊಳ್ಳೋದಂತ ಹೇಳ್ತೀನಿ ನೋಡಿರಿ. ಈ ಅನ್ನ ಸಂಡ್ಗಿಗೆ ನಾನು ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ ನೋಡಿರಿ. ಈ ಲೋಟದಿಂದ 2 ಲೋಟದಷ್ಟು ಅಕ್ಕಿ ತೊಗೊಂಡಿನಿ. ರೇಷನ್ ಅಕ್ಕಿ ತೊಗೊಂಡೀನಿ ರೀ, ಸೊಸೈಟಿ ಅಕ್ಕಿ ಅಂತಾರಲ್ಲ ಆ ಅಕ್ಕಿ ತೊಗೊಂಡೀನಿ ರೀ. ಗಟ್ಟಿಯಾಗಿ ಊಟ ಮಾಡೋ ಅಕ್ಕಿಯಿಂದ ಆದ್ರೆ ಗಟ್ಟಿ ಆಗ್ತಾವೆ ಸಂಡ್ಗಿ ಬೇಡ ಅಂತಂದು ನಾನು ಸೊಸೈಟಿ ಅಕ್ಕಿನೇ ತೊಗೊಂಡೀನಿ ಇಲ್ಲಿ. ಮತ್ತು ಈ ಅಕ್ಕಿನ ನಾವು ಒಂದು ದಿವಸ ಫುಲ್ ನೆನೆಸ್ಕೋಬೇಕ್ರಿ. ಇವತ್ತು ಬೆಳಗ್ಗೆ ಮಾಡ್ತೀವಪ್ಪ ಅಂತಂದರೆ ಹಿಂದಿನ ದಿವಸ ಬೆಳಗ್ಗೆನೇ ನೆನೆ ಹಾಕೋಬೇಕು. ಅಂದರೆ ಇದು ಹಗರ್ ಬರ್ತಾವ್ರಿ ಸಂಡ್ಗಿ. ಹಾಗಾಗಿ ಒಂದು ದಿವಸ ನೆನೆಸ್ಕೋಬೇಕು ಇದನ್ನ ಅಕ್ಕಿನ. ನೋಡಿರಿ ಇವಾಗ ಒಂದು ದಿವಸ ನಾವು ಅಕ್ಕಿನ ನೆನೆಸ್ಕೊಂಡಿದ್ದೀವಿ. ನೆನೆಸ್ಕೊಂಬಿಟ್ಟು ಅನ್ನ ಮಾಡ್ಕೋಬೇಕ್ರಿ ಫಸ್ಟ್. ಇದನ್ನು ಅನ್ನ ಮಾಡ್ಕೊಳಕ್ಕೆ 2 ಲೋಟ ಅಕ್ಕಿಗೆ 4 ಲೋಟದಷ್ಟು ನೀರು ಇಟ್ಕೋಬೇಕ್ರಿ. ನಾರ್ಮಲಾಗಿ ಯಾವ ರೀತಿಯಾಗಿ ಅನ್ನ ಮಾಡ್ತೀವಲ್ಲ ಅದೇ ರೀತಿಯಾಗಿ ಅನ್ನ ಮಾಡ್ಕೋಬೇಕ್ರಿ. 2 ಲೋಟ ಅಕ್ಕಿಗೆ 4 ಲೋಟದಷ್ಟು ನೀರು ಹಾಕ್ಕೊಂಡ್ಬಿಟ್ಟು ಅನ್ನ ಮಾಡ್ಕೋಬೇಕ್ರಿ. ಅದಾದಮೇಲಿಂದ ನೋಡಿರಿ ಇಲ್ಲಿ ಅನ್ನ ನೀರು ಚೆನ್ನಾಗಿ ಕಾದ್ಮೇಲೆನ ಅಕ್ಕಿ ಹಾಕ್ಬೇಕ್ರಿ. ತಣ್ಣನ ನೀರಿಗೆ ಅಕ್ಕಿ ಹಾಕಬೇಡ್ರಿ. ನೀರು ಇನ್ನೇನಪ್ಪ ಕುದಿ ಬರ್ತಾ ಐತಿ ಅಂದಾಗ ಅಕ್ಕಿ ಹಾಕ್ಕೊಂಡು ಅನ್ನ ಮಾಡ್ಕೊಳ್ರಿ. ನಾರ್ಮಲಾಗಿ ಅನ್ನ ಮಾಡ್ಕೊಳ್ರಿ. ಇವಾಗ ಉಪ್ಪು ಬೇಕಾದ್ರೆ ನೀವು ಹಾಕ್ಕೋಬೋದು, ಇಲ್ಲಪ್ಪ ಅಂದರೆ ನೆಕ್ಸ್ಟ್ ನಾವು ಇದನ್ನು ಕಲಿಸ್ತೀವಲ್ರಿ ಎಲ್ಲ ಮಸಾಲ ಎಲ್ಲ ಹಾಕಿ ಆವಾಗ ಬೇಕಾದರೂ ಉಪ್ಪು ಹಾಕ್ಕೋಬೋದು. ನೋಡಿರಿ ಇವಾಗ ಅನ್ನ ಮಾಡ್ಕೊತ ಅದಾರ. ಮತ್ತು ಈ ಸಂಡ್ಗಿನ ಬಿಸಿಲಲ್ಲಿ ಹೋಗಿ ಮಾಡ್ಕೋಬೇಕಪ್ಪ ಅನ್ನೋ ಟೆನ್ಷನ್ ಇಲ್ಲ ರೀ. ಮನೆಯಲ್ಲೇ ಮಾಡ್ಕೊಂಡ್ಬಿಟ್ಟು ಬಿಸಿಲಿಗೆ ಒಯ್ದಿಡ್ಬೋದು. ಆದರೆ ಚೆನ್ನಾಗಿ ಬಿಸಿಲಾಗ ಒಣಗಿಸ್ಬೇಕ್ರಿ. ಇದು ಮುಟ್ಕಿ ರೀತಿ ಯಾವಾಗ ಮಾಡ್ತಾರಲ್ರಿ, ಹಾಗಾಗಿ ಬಿಸಿಲು ಚೆನ್ನಾಗಿದ್ದಾಗ ಈ ಸಂಡ್ಗಿ ಮಾಡ್ಕೋಬೇಕು. ಭಾರಿ ಮಸ್ತ್ ಆಕ್ಕವ್ರಿ, ಅಂದ್ರೆ ಹಗುರ ಆಗ್ತಾವೆ. ಎಷ್ಟು ಬಿಸಿಲಾಗ ನಾವು ಚೆನ್ನಾಗಿ ಒಣಗಿಸ್ತೀವಲ್ರಿ ಅಷ್ಟು ಚೆನ್ನಾಗಿ ಹಗುರ ಆಗ್ತಾವೆ ಈ ಸಂಡ್ಗಿ. ನೋಡಿರಿ ಇವಾಗ ಅನ್ನ ಮಾಡ್ಕೊಳ್ತಾ ಅದಾರ. ಅನ್ನ ಮಾಡ್ಕೊಂಡ್ಮೇಲೆ ಒಂದಿಷ್ಟು ಸಾಮಾನುಗಳ ರುಬ್ಕೋಬೇಕ್ರಿ, ಮಿಕ್ಸಿಗೆ ಹಾಕೋಬೇಕು. ನೋಡಿರಿ ಇವಾಗ ಅನ್ನ ರೆಡಿ ಆಯ್ತು. ಅದು ರೇಷನ್ ಅಕ್ಕಿ ಅಲ್ರಿ, ರೇಷನ್ ಅಕ್ಕಿ ಒಳಗೆ ಒಂದು ಸ್ವಲ್ಪ ರಾಗಿ ಮಿಕ್ಸ್ ಆಗ್ಯಾವ, ಹಾಗಾಗಿ ಒಂದೊಂದು ರಾಗಿ ಕಾಣಿಸ್ತಾವು. ಮತ್ತು ನೀವು ಇದೇನಪ್ಪ ಕರ್ಕರ್ಗೈತಲ್ಲ ಅಂತ ಅನ್ಕೋಬೇಡ್ರಿ, ಒಂದೊಂದು ರಾಗಿ ಇದಾವಲ್ರಿ, ಅದೇನಾಗಲ್ಲ ಅಂತ ಹಾಗೆ ಬಿಟ್ಟಿದಾರ.
ನೋಡಿರಿ, ಇವಾಗ ಈ ರೀತಿಯಾಗಿ ಅನ್ನ ಮಾಡ್ಕೊಳ್ರಿ. ಸ್ವಲ್ಪ ಮೆತ್ತಗಾದರೂ ಪರವಾಗಿಲ್ಲ ರೀ. ರುಬ್ಬಕ್ಕೆ ಏನೇನು ಬೇಕು ಮಿಕ್ಸಿಗೆ ಹಾಕಬೇಕ್ರಿ. ಇದನ್ನೆಲ್ಲ ನಾನು ತೋರ್ಸಕತ್ತೀನಲ್ಲ, ಮಿಕ್ಸಿಗೆ ಹಾಕಬೇಕು. ಒಂದು ಸ್ವಲ್ಪ ಪುದೀನ ನೋಡಿರಿ, ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಸ್ವಲ್ಪ ಕರಿಬೇವು, ಜೀರಿಗೆ, 1 ಇಂಚಷ್ಟು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ. ಇದು ಮಿಕ್ಸಿ ಮಾಡ್ಕೊಳಕ್ಕೆ. ಮತ್ತು ಒಂದು 15ರಿಂದ 20 ಮೆಣಸಿನ್ಕಾಯಿ ನೋಡಿರಿ. ಖಾರಕ್ಕೆ ಎಷ್ಟು ಬೇಕಷ್ಟು, ನಿಮಗೆ ಜಾಸ್ತಿ ಬೇಕಪ್ಪ ಅಂದ್ರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೋದು, ಇಲ್ಲ ನಮಗೆ ಸ್ವಲ್ಪ ಕಡಿಮೆ ಬೇಕು ಅಂತಂದ್ರೆ ಕಡಿಮೆನಾರ ಹಾಕೋಬೋದು. ಇದನ್ನು ಎಲ್ಲದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ ಇದಿಷ್ಟನ್ನು. ಮತ್ತು ಮೇಲ್ಗಡೆ ಸ್ವಲ್ಪ ಹಾಕ್ಬೇಕ್ರಿ. ಮೇಲ್ಗಡೆ ಹಾಕವ ಇದು ಮಿಕ್ಸಿಗೆ ಹಾಕೊಳ್ಳೋದು. ಮೇಲ್ಗಡೆ ಏನೇನು ಹಾಕ್ಬೇಕಪ್ಪ ಅಂತಂದ್ರೆ 2 ಆಲೂಗಡ್ಡೆ ನೋಡಿರಿ. ಈ 2 ಆಲೂಗಡ್ಡೆನ ನಾವು ಸಿಪ್ಪೆ ಎಲ್ಲ ತಗೊಂಡು ಕ್ಲೀನಾಗಿ ತೊಳ್ಕೊಂಡು ಸಣ್ಣಗೆ ಹೆಚ್ಕೋಬೇಕ್ರಿ. ಚಿಕ್ಕ ಚಿಕ್ಕದ ಪೀಸ್ ಕಟ್ ಮಾಡ್ಕೋಬೇಕು ನೋಡಿರಿ. ಈ ಆಲೂಗಡ್ಡೆ ಹಾಕೊಳ್ಳೋದ್ರಿಂದ ಸಂಡ್ಗಿ ಟೇಸ್ಟು ಚೆನ್ನಾಗಿ ಬರ್ತೈತ್ರಿ. ಮತ್ತು ಅದು ನಡು ನಡುವೆ ಈಗ ಕರ್ದಾಗ ನಮಗೆ ಬಾಯಿಗೆ ಸಿಗ್ತದಲ್ರಿ, ಮಧ್ಯೆ ಮಧ್ಯೆ ಆಲೂಗಡ್ಡೆ ಟೇಸ್ಟು ಮಸ್ತ್ ಇರ್ತೈತಿ. ಹಾಗಾಗಿ ಆಲೂಗಡ್ಡೆನ ಹಿಂಗೆ ಸಣ್ಣದಾಗಿ ಪೀಸ್ ಮಾಡ್ಕೊಂಡು ಹಾಕೋಬೇಕ್ರಿ. ಇದೇನು ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಹಸಿದೆ ಹಾಕೋಬೇಕ್ರಿ ಅನ್ನದ ಮೇಲೆ. ಅನ್ನದ ಜೊತೆಗೆ ಯಾವ ರೀತಿಯಾಗಿ ಅಂತ ತೋರಿಸ್ತೀನಿ ನೋಡಿರಿ. ಈ ರೀತಿ ಸಣ್ಣ ಸಣ್ಣದ ಪೀಸು ಕಟ್ ಮಾಡ್ಕೊಂಡು ಇಟ್ಕೊಳ್ರಿ. ಇದು ಯಾವುದೇ ರೀತಿ ಬೇಯಿಸೋ ಅವಶ್ಯಕತೆ ಇಲ್ಲ ರೀ. ನೋಡಿರಿ, 2 ಆಲೂಗಡ್ಡೆ ತೊಗೊಂಡಿನಿ. ನೀವು ಆಲೂಗಡ್ಡೆ ಎಷ್ಟು ಬೇಕಷ್ಟು ಹಾಕೋಬೋದು, ಇಲ್ಲ ಆಲೂಗಡ್ಡೆ ಬೇಡಪ್ಪ ನಮಗೆ ಅಂತಂದ್ರೆ ನೀವು ಸ್ಕಿಪ್ಪನ್ನು ಮಾಡ್ಕೋಬೋದು. ಹಾಕಿದರೆ ಚೆನ್ನಾಗಿರ್ತೈತೆ ರೀ ಟೇಸ್ಟ್. ನೋಡಿರಿ, ಇವಾಗ ಮೇಲ್ಗಡೆ ಹಾಕೋದು, ರುಬ್ಬೋದು ಅದಿಷ್ಟು ರುಬ್ಬಕ್ಕೆ ಹೇಳಿದ್ನಲ್ರಿ, ಅದೆಲ್ಲ ರುಬ್ಬಕ್ಕೊಳ್ಬೇಕು. ಇದನ್ನು ಯಾವುದೇ ರುಬ್ಬೋದಿಲ್ಲ, ಬೇಯಿಸೋದಿಲ್ಲ, ಹುರಿಯೋದಿಲ್ಲ ರೀ. ಇದನ್ನು ಹಾಗೆ ಹಸಿದೆ ಹಾಕಬೇಕು. 2 ಆಲೂಗಡ್ಡೆ, 1 ಸ್ಪೂನಷ್ಟು ಓಂಕಾಳು, 2 ಸ್ಪೂನಷ್ಟು ಎಳ್ಳು, ಮತ್ತು 1 ಲೋಟ ಅಕ್ಕಿಗೆ 3 ಸ್ಪೂನಷ್ಟು ಉಪ್ಪು ಹಾಕ್ಬೇಕು ನೋಡಿರಿ. ಈ ಸಣ್ಣ ಸ್ಪೂನ್ ಐತ್ರಿ, ಇದರಲ್ಲೇ ನಾವು 1 ಲೋಟದಷ್ಟು ಅಕ್ಕಿಗೆ 3 ಸ್ಪೂನಷ್ಟು ಉಪ್ಪು ಹಾಕೊಳಕತ್ತೀವಿ. ಇವನ್ನೆಲ್ಲವನ್ನು ಅನ್ನ ಆದಮೇಲೆ ಮೇಲ್ಗಡೆ ಹಾಕೋದ್ರಿ ಇದು. ನೋಡಿರಿ, ಇವಾಗ ರುಬ್ಬಿದ್ದು ಮಿಶ್ರಣವನ್ನು ಹಾಕೊಂಡಾರಿ. ರುಬ್ಬೋ ಮುಂದೆ ನಾವು ಯಾವುದೇ ನೀರು ಅದು ಹಾಕೊಳಕ್ಕೆ ಹೋಗ್ಬೇಡ್ರಿ. ಹಸಿಮೆಣ್ಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಕರಿಬೇವು ಹಾಕೋ ಮುಂದೆ ಯಾವುದೇ ನೀರು ಹಾಕೊಳ್ಳಿಲ್ಲ, ಹಂಗೆ ರುಬ್ಕೊಳ್ರಿ. ರುಬ್ಕೊಂಡಾದ್ಮೇಲಿಂದ ಈ ಮೇಲ್ಗಡೆ ಎಳ್ಳು, ಅಜ್ವಾನ ಮತ್ತು ಆಲೂಗಡ್ಡೆ ಮೇಲ್ಗಡೆ ಅನ್ನದ ಮೇಲ್ಗಡೆ ಹಾಕಬೇಕ್ರಿ. ಇದು ಯಾವುದೇ ರೀತಿ ಬೇಯಿಸ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ ನೋಡ್ರಿ. ಇವಾಗ ಇದನ್ನೆಲ್ಲದನ್ನು ಚಿತ್ರಾನ್ನ ಹುಳಿ ಹೆಂಗೆ ಕಲಿಸ್ತೀವಲ್ರಿ ಹಂಗೆ ಕಲಿಸ್ಕೋಬೇಕು ನೀಟಾಗಿ. ನೋಡ್ರಿ, ಇವಾಗ ಒಂದು ದೊಡ್ಡ ಪಾತ್ರೆ ಒಳಗೆ ಅನ್ನ ಮತ್ತು ಮಿಕ್ಸಿಗೆ ಹಾಕಿರೋದು ಮತ್ತು ಮೇಲ್ಗಡೆ ಹಾಕಿರೋ ಆಲೂಗಡ್ಡೆನ ಎಲ್ಲದನ್ನು ಹತ್ತಿ ಕಲ್ಸ್ಕೊಳಕತ್ತಾರ ನೋಡ್ರಿ. ಒಂದು ಪಾತ್ರೆಗೆ ತಕ್ಕೊಂಡು ಅನ್ನ ನೀವು ಸ್ವಲ್ಪ ಮೆತ್ತಗೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತೆ ರೀ. ನಾರ್ಮಲಾಗಿ ಅನ್ನ ಎಲ್ಲರೂ ಮಾಡ್ಕೋತಾರಲ್ಲ ಅದೇ ರೀತಿ.
ನೋಡಿರಿ, ಇವಾಗ ಒಂದು ದೊಡ್ಡ ಪಾತ್ರೆಗೆ ತಕ್ಕೊಂಡು ಬಿಟ್ಟು ಎಲ್ಲದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳಕತ್ತಾರೆ ನೋಡಿರಿ ಕ್ಲೀನಾಗಿ. ಆಲೂಗಡ್ಡಿದು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಅದನ್ನೆಲ್ಲನೂ ಚೆನ್ನಾಗಿ ಕಲಸ್ಕೊಬೇಕ್ರಿ. ಇದಕ್ಕೆ ಯಾವುದು ನೀರು ಹಾಕೋ ಅವಶ್ಯಕತೆ ಇಲ್ಲ ರೀ. ಇಲ್ಲಿ ಎಲ್ಲೂ ನಾವು ಒಂದು ಹನಿನೂ ನೀರು ಹಾಕಬಾರ್ದು. ನೋಡಿರಿ, ಹಿಂಗೆ ಚಿತ್ರಾನ್ನ ಕುಳಿ ಕಲಿಸ್ತೀವಲ್ರಿ, ಹಂಗೆ ನೀಟಾಗಿ ಎಲ್ಲ ಕಡೆಗೂ ಕಲಸ್ಕೊಬೇಕ್ರಿ. ಕಲಸ್ಕೊಂಡಾದ್ಮೇಲಿಂದ ನೋಡಿರಿ, ಇವಾಗ ಕಲಸ್ಕೊಂಡ್ರೆ ಚೆನ್ನಾಗಿ ಈ ಥರ ಮುಟ್ಗಿ ಮಾಡಿ ಮಾಡಿ ಇಟ್ಕೊಂತಾರೆ ನೋಡಿರಿ. ಮನ್ಯಾಗ ಇಟ್ಕೊಬೋದ್ರಿ ಇದು. ಮನೆಯಲ್ಲೇ ಇಟ್ಕೊಂಡು ಆಮೇಲೆ ಬಿಸಿಲಾಗ ಒಣಗಿಸ್ಕೊಬೋದು ಆರಾಮಾಗಿ. ನೋಡಿರಿ, ಹಿಂಗೆ ಮುಟ್ಕಿ ಮಾಡ್ಕೋಬೇಕ್ರಿ ಅವನ್ನ. ನೋಡಿರಿ, ಇಲ್ಲಿ ಮುಟ್ಕಿ ಮಾಡ್ಕೊಂಡು ಒಂದು ಪಾತ್ರೆಗೆ ಹಾಕಕತ್ತಾರ ನೋಡಿರಿ. ಎಲ್ಲದನ್ನು ರೆಡಿ ಮಾಡಿದರು. ಒಂದು ದೊಡ್ಡ ಪಾತ್ರೆ ಒಳಗೆ ಪರಾತ ಅಂತಾರಲ್ರಿ, ಒಂದು ದೊಡ್ಡ ಪ್ಲೇಟ್ನೊಳಗೆ ಹಾಕಿ ಎಲ್ಲವನ್ನೂ ಈ ರೀತಿ ಬಿಡಿ ಬಿಡಿಯಾಗಿ ಜೋಡಿಸಿಟ್ಕೊಂಡು ಬಿಸಿಲೊಳಗೆ ಒಣಗಿಸ್ಬಿಟ್ರೆ ಆತು ನೋಡಿರಿ. ಮತ್ತು ನೋಡಿರಿ, ಈ ಥರ ಪ್ಲೇಟ್ನಾಗಾದರೂ ಆರಿಸ್ಕೋಬೋದು, ಇಲ್ಲ ಕಾಟನ್ ಬಟ್ಟೆ ಒಳಗೆ ಆದರೂ ನೀವು ಹಾಕಿಬಿಟ್ಟು ಆರಿಸ್ಕೋಬೋದು. ಒಟ್ಟು ಚೆನ್ನಾಗಿ ಕ್ಲೀನಾಗಿ ಆರಿಸ್ಕೋಬೇಕ್ರಿ. ಮತ್ತು ಈಗ ಕಲಸೋ ಮುಂದೆ ನೀವು ಉಪ್ಪು ಹೆಚ್ಚು ಕಡಿಮೆ ಆದರೆ ಅವಾಗ ನೋಡ್ಕೊಂಡ್ಬಿಟ್ಟು ಹಾಕೋಬೋದು. ಇಲ್ಲಿ ಯಾವುದನ್ನು ಬೇಯಿಸ್ಕೊಂಡಿಲ್ಲ, ಎಲ್ಲ ಹಸಿದೆ ಹಾಕ್ಕೊಂಡ್ರೆ ಅದು. ನಾವು ಬಿಸಿಲಿಗೆ ಚೆನ್ನಾಗಿ ಒಣಸ್ಕೋಬೇಕ್ರಿ. ಎಷ್ಟು ಚೆನ್ನಾಗಿ ಬಿಸಿಲಿಗೆ ಒಣಸ್ಕೊಂತೀವಲ್ಲ ಅಷ್ಟು ಚೆನ್ನಾಗಿ ಸಂಡ್ಗಿ ಒಂದು ವರ್ಷ ಇಟ್ಟರೂ ಹಾಳಾಗಂಗಿಲ್ಲ, ಚೆನ್ನಾಗಿ ಹಗುರಾಗಿ ಬರ್ತಾವು ನೋಡಿರಿ. ಎಷ್ಟು ಚೆನ್ನಾಗಿ ಸಂಡ್ಗಿ ಉಬ್ತಾ ಅದಾವು. ಇದು 2 ಪಟ್ಟಷ್ಟು ಸಂಡ್ಗಿ ದೊಡ್ಡವಾಗ್ತಾವೆ ನೋಡ್ರಿ. ಇಲ್ಲಿ ನಾವು ಮಾಡಿದ್ಕಿನ್ನ 2 ಪಟ್ಟಷ್ಟು ದೊಡ್ಡವಾಗಿ ಬರ್ತಾವೆ ಸಂಡ್ಗಿ ಕರ್ಕೊಂಡ್ಮೇಲೆ. ಮಕ್ಕಳಂದ್ರೂ ಇಷ್ಟಪಟ್ಕೊಂಡು ತಿಂತಾರೆ ಇದು ಸಂಡ್ಗಿನ. ನೋಡಿರಿ, ಇಷ್ಟಿಷ್ಟಿದ್ದಿದ್ವು ನಾವು ಕರೆದ ಮೇಲೆ ಎಷ್ಟು ದೊಡ್ಡವಾಗ್ತದವು. ಮತ್ತು ಗಟ್ಟಿನೂ ಆಗಿರಲ್ಲ ರೀ, ಹಗುರಾಗಿರ್ತವು ಸಂಡ್ಗಿ. ನೋಡಿರಿ, ಎಷ್ಟು ಸೂಪರಾಗಿ ಹಗುರಾಗ್ಯಾವು, ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿರಿ. ನೋಡಿರಿ, ಈ ಅನ್ನದ ಸಂಡ್ಗಿ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching. ನಮಸ್ತೆ.